ಹತ್ತತ್ರ ಸರ್ಕಾರವು ರಚನೆಯಾಗಿ ಒಂದು ವರ್ಷ ಮುಗಿತಾ ಇದೆ ಒಂದು ವರ್ಷದ ಈ ಸರ್ಕಾರವನ್ನ ಯಾವ ರೀತಿ ವಿಶ್ಲೇಷಿಸಬಹುದು ಅಂತಂದ್ರೆ ಅಸಮರ್ಥ ಸಂಪುಟ ಅಭಿವೃದ್ಧಿ ಶೂನ್ಯವಾದಂತಹ ಒಂದು ಸರ್ಕಾರ ಯಾವುದೇ ಗೊತ್ತು ಗುರಿ ಇಲ್ಲದಂತಹ ಒಂದು ಆಡಳಿತವನ್ನ ಒಂದು ವರ್ಷದ ಅವಧಿಯಲ್ಲಿ ಕರ್ನಾಟಕದ ಜನತೆ ಇವತ್ತು ನೋಡಿದ್ದಾರೆ ಅಭಿವೃದ್ಧಿ ಶೂನ್ಯವಾದಂತಹ ಒಂದು ಸರ್ಕಾರ ನಾನು ತುಂಬಾ ವಿಶ್ಲೇಷಣೆಗಳಿಗೆ ಹೋಗೋದಿಲ್ಲ ಈ ಒಂದು ವರ್ಷದ ಅವಧಿಯಲ್ಲಿ ಈ ಸರ್ಕಾರ ಬಂದ ನಂತರ ಯಾವ ಯೋಜನೆಗಳಿಗೆ ಅನುದಾನವನ್ನು ಕೊಟ್ಟಿದ್ದಾರೆ ಎನ್ನುವಂಥದ್ದನ್ನು ಸರ್ಕಾರ ಬಿಡುಗಡೆ ಮಾಡಲಿ ಬಹಿರಂಗ ಮಾಡಲಿ ಸ್ಥಳೀಯ ಮಟ್ಟದಲ್ಲಿ ವಿಧಾನಸಭಾ ಕ್ಷೇತ್ರದ ಮಟ್ಟದಲ್ಲಿ ಯಾವ ಯೋಜನೆಗಳಿಗೆ ಅಥವಾ ಎಷ್ಟು ಅಭಿವೃದ್ಧಿ ಚಟುವಟಿಕೆಗಳಿಗೆ ಅನುದಾನವನ್ನು ಕೊಟ್ಟಿದ್ದಾರೆ ಎನ್ನುವುದನ್ನು ಸರ್ಕಾರ ಬಹಿರಂಗ ಮಾಡಿದರೆ ಸಾಕು ಇಂಥ ಒಂದು ಅಭಿವೃದ್ಧಿ ಶೂನ್ಯವಾದಂತಹ ಆಡಳಿತವನ್ನ ಸರ್ಕಾರವನ್ನ ಕರ್ನಾಟಕದ ಜನತೆ ಯಾವತ್ತೂ ಕೂಡ ನಾವು ನೋಡಿರಲಿಲ್ಲ ಒಂದು ರೂಪಾಯಿ ಅನುದಾನವನ್ನ ವಿಧಾನಸಭಾ ಕ್ಷೇತ್ರಗಳಿಗೆ ಇಲಾಖೆಗಳಿಗೆ ಕೊಡದಲೆ ಒಂದು ವರ್ಷ ಕಳೆದು ಈ ಸರ್ಕಾರ ನಾವೆಲ್ಲ ಶಾಸಕರು ಒಂದು ವರ್ಷದಿಂದ ಒಂದು ಪೂಜೆಯನ್ನ ಪೂಜೆಯನ್ನು ಆಗಲಿಲ್ಲ ಒಂದು ಅನುದಾನ ಬಂದಿದೆ ಅಂತೇಳಿ ಜನರ ಹತ್ರ ಹೋಗ್ಲಿಕ್ಕಾಗಲಿಲ್ಲ ಜನನು ಕೂಡ ಇತ್ತೀಚೆಗೆ ಈ ಸರ್ಕಾರದಿಂದ ಅನುದಾನಗಳು ಬರೋದಿಲ್ಲ ಅನ್ನುವಂತಹಷ್ಟು ಮಟ್ಟಿಗೆ ಜನರ ಭಾವನೆಗಳು ಕೂಡ ಅದೇ ರೀತಿಯಾದಕ್ಕೆ ಕೇಂದ್ರೀಕೃತ ಆಗಲಿಕ್ಕೆ ಪ್ರಾರಂಭ ಆಗಿದೆ ಪಶ್ಚಾತ್ತಾಪವನ್ನು ಪಡ್ತಾ ಇದ್ದಾರೆ ಜನ ಇನ್ನು ಮುಖ್ಯಮಂತ್ರಿಗಳು ಮತ್ತು ಸಂಪುಟದ ವಿಷಯಕ್ಕೆ ಬಂದರೆ ಇಡೀ ಸಂಪುಟವೇ ಅಸಮರ್ಥವಾದಂತಹ ಒಂದು ಸಂಪುಟ ಯಾವುದೇ ಮಂತ್ರಿಗಳ ಮೇಲೆ ಹಿಡಿತವನ್ನ ಇಲ್ಲದಂತ ಮುಖ್ಯಮಂತ್ರಿಗಳು ಅಸಮರ್ಥರಾಗಿದ್ದಾರೆ ಯೋಜನೆಗಳನ್ನು ರೂಪಿಸೋದ್ರಲ್ಲಿ ಮುಖ್ಯಮಂತ್ರಿಗಳು ಅಸಮರ್ಥರಾಗಿದ್ದಾರೆ ಸರ್ಕಾರಿ ನೌಕರರಿಗೆ ಸಂಬಳ ಸಿಗ್ತಾ ಇಲ್ಲ ಅನ್ನುವ ಮಟ್ಟಿಗೆ ಒಂದು ಅಸಮರ್ಥ ಮುಖ್ಯಮಂತ್ರಿ ಆಡಳಿತ ಕರ್ನಾಟಕದಲ್ಲಿ ಇವತ್ತು ನೋಡ್ತಾ ಇದ್ದೇವೆ ಕಾನೂನು ಸುವ್ಯವಸ್ಥೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಕುಸ್ತಿದೆ ಇದಕ್ಕೆ ಗೃಹ ಸಚಿವರು ಅಸಮರ್ಥರು ಅಂತ ಕಾಣ್ತಾರೆ ಕಾನೂನು ಸುವ್ಯವಸ್ಥೆಯನ್ನ ನಿಭಾಯಿಸೋದ್ರಲ್ಲಿ ಗೃಹ ಸಚಿವರು ಸಂಪೂರ್ಣವಾಗಿ ವಿಫಲರಾಗಿರುವುದನ್ನು ಕೂಡ ನಾವು ಕಾಣ್ತಾ ಇದ್ದೇವೆ ಬರ ಪರಿಹಾರದಲ್ಲಿ ಕಂದಾಯ ಸಚಿವರು ಎಷ್ಟು ದೊಡ್ಡ ಪ್ರಮಾಣದಲ್ಲಿ ವೈಫಲ್ಯವನ್ನು ಕಂಡಿದ್ದಾರೆ ಒಬ್ಬ ಮಂತ್ರಿಮಂಡಲದ ಸದಸ್ಯರು ಬರ ಪರಿಹಾರದ ಸ್ಥಳಗಳಿಗೆ ಭೇಟಿ ಆಗಲಿಲ್ಲ ಹಣವನ್ನು ಬಿಡುಗಡೆ ಮಾಡಲಿಲ್ಲ ಕಂದಾಯ ಸಚಿವರಾದ ಕಿತ್ತುಕೊಂಡು ಗ್ರಾಮೀಣಾಭಿವೃದ್ಧಿಯ ಸಚಿವರ ತನಕ ಬರ ಪರಿಹಾರದ ನಿರ್ವಹಣೆಯಲ್ಲಿ ಸಚಿವ ಸಂಪುಟ ಅಸಮರ್ಥರಾಗಿರುವಂಥದ್ದು